ನಮಸ್ತೆ ಆತ್ಮೀಯ ಮಿತ್ರರೇ, ತಮಗೆ ವರನಿಧಿ ಕನ್ನಡ ನ್ಯೂಸ್ಗೆ ಆತ್ಮೀಯ ಸ್ವಾಗತ. ಇದು ಜನಪರ, ವಸ್ತುನಿಷ್ಠ, ನಿಖರ ಹಾಗೂ ಸತ್ಯದ ಹಾದಿಯಲ್ಲಿ. ಇಂದು ನಾವು ನಿಮಗೆ ತರುತ್ತಿದ್ದೇವೆ ಜಗತ್ತಿನ ಬಲಿಷ್ಠ ರಾಷ್ಟ್ರಗಳ ನಡುವಿನ ಅಣುತಂತ್ರ ಯುದ್ಧದ ಕತೆ. ಬಾಗ್ರಾಮ್ ಏರ್ಬೇಸ್ ಒಂದು ಕಾಲದಲ್ಲಿ ಅಮೆರಿಕಾದ ಶಕ್ತಿಯ ಸಂಕೇತ. ವಿಡಿಯೋ ಮುಗಿಯುವವರೆಗೂ ನೋಡಿ, ಕೊನೆಯಲ್ಲಿ ಒಂದು ಅಚ್ಚರಿ ನಿಮಗಾಗಿ ಕಾದಿದೆ. ಅಮೆರಿಕ ಬಗರಾಮ್ ಏರ್ಬೇಸ್ ಬಿಟ್ಟು ಹೋಗಿದ್ದೇಕೆ? ಅಫ್ಘಾನಿಸ್ತಾನವು ಭಾರತಕ್ಕೆ ಬಗ್ರಾಮ್ ಏರ್ಬೇಸ್ ಕೊಟ್ಟಿದ್ದೇಕೆ? ಈಗ ಅಮೆರಿಕ ಮತ್ತೆ ತನಗೆ ಬಗ್ರಾಮ್ ಏರ್ಬೇಸ್ ಬೇಕೆಂದು ಕೇಳುತ್ತಿದೆ ಏಕೆ? ಅಮೆರಿಕ ಅಫ್ಘಾನಿಸ್ತಾನದ ಬಾಗ್ರಾಮ್ ಏರ್ಬೇಸ್ ಮೇಲೆ ಸ್ಯಾಂಕ್ಷನ್ ವಿಧಿಸಿದ್ದೇಕೆ? ಪಾಕಿಸ್ತಾನದ ಕೈಗೊಂಬೆಯಾಗಿದ್ದ ಆಫ್ಘಾನಿಸ್ತಾನ ತನ್ನ ನಿಲುವನ್ನು ಬದಲಿಸಿಕೊಂಡಿದ್ದೇಕೆ? ಈ ಕಥೆಯ ಹಿಂದಿರುವ ರಾಜತಾಂತ್ರಿಕ ರಹಸ್ಯಗಳೇನು? ಯಾರು ನಿಜವಾದ ನಿಯಂತ್ರಕ? ತನಿಖಾತ್ಮಕ ದೃಷ್ಟಿಯಿಂದ ನೋಡೋಣ. ಇತಿಹಾಸ. 1950ರ ದಶಕದಲ್ಲಿ Soviet Union Bagram air base ನಿರ್ಮಿಸಿತು. ನಂತರ ಅಮೆರಿಕ 2001ರಲ್ಲಿ ಈ ಬೇಸನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿತು. 2 ದಶಕಗಳ ಕಾಲ ಇದು ಅಮೆರಿಕದ ಅತಿದೊಡ್ಡ ಏರ್ ಆಪರೇಷನ್ ಸೆಂಟರ್ ಆಗಿತ್ತು. ಅಮೆರಿಕದ ಹಿಂತೆಗೆತ. 2021ರಲ್ಲಿ ಅಮೆರಿಕ ಹಿಂತೆಗೆದ ಬಳಿಕ ಈ ಪ್ರದೇಶದಲ್ಲಿ ಶಕ್ತಿ ಸಮತೋಲನ ಬದಲಾಗಿದೆ. ತಾಲಿಬಾನ್ ಅಧಿಕಾರಕ್ಕೆ ಬಂದ ನಂತರ ಬೇಸ್ನ ನಿಯಂತ್ರಣ ಕುರಿತಾಗಿ ಗೊಂದಲ ಹೆಚ್ಚಾಗಿದೆ. ಮತ್ತೆ ಅಮೆರಿಕ ಬಗರಾಮ್ ಏರ್ ಬೇಸ್ ಬೇಕು ಎಂದು ಕೇಳಿತು. ಅದಕ್ಕೆ ಆಫ್ಘಾನಿಸ್ತಾನವು ಒಂದು ಅಡಿ ಜಾಗವನ್ನೂ ಕೊಡುವುದಿಲ್ಲ ಎಂದಿತು. ಇದರಿಂದ ಅಮೆರಿಕ ಕೆಂಡಾಮಂಡಲವಾಯಿತು. ಬಗ್ರಾಮ್ ಏರ್ ಬೇಸ್ ಮೇಲೆ ಸ್ಯಾಂಕ್ಷನ್ ವಿಧಿಸಿ ಮತ್ತೆ ಧಮಕಿಯಾಕಿತು. ಚೈನಾದ ಹಿತಾಸಕ್ತಿ ಏಕೆಂದರೆ ಬಾಗ್ರಾಮ್ ಏರ್ ಬೇಸ್ನ 40 ಕಿಲೋಮೀಟರ್ ದೂರದಲ್ಲಿ ಚೈನಾದ ಜಿಂಗ್ಜಿಯಾನ್ ಮತ್ತು ಲ್ಯಾಪ್ನೋರ್ ಇದೆ. ಅಮೆರಿಕಾದ ಸ್ಯಾಟಲೈಟ್ ಇಮೇಜಸ್ ಪ್ರಕಾರ 2022ರಲ್ಲಿ ಚೀನಾದ ತಂಡಗಳು ಅಲ್ಲಿ ಹೊಸ ನಿರ್ಮಾಣ ಪ್ರಾರಂಭಿಸಿದ್ದವು. ವರದಿಗಳು ಹೇಳುವಂತೆ ಇದು ನ್ಯೂಕ್ಲಿಯರ್ ರಿಯಾಕ್ಟರ್ ಟೆಸ್ಟಿಂಗ್ ಅಥವಾ ಮಿಸೈಲ್ ಸ್ಟೋರೇಜ್ ಫೆಸಿಲಿಟಿ ಇರಬಹುದು. ರಷ್ಯಾ ಸಹ ಈ ಪ್ರದೇಶದಲ್ಲಿ ಚೀನಾದ ಜೊತೆ ಟೆಕ್ನಾಲಜಿಕಲ್ ಕೋಆಪರೇಷನ್ ನಡೆಸುತ್ತಿದೆ. ಅಮೆರಿಕದ ಹಿಂತೆಗೆದ ನಂತರ ಈ ಇಬ್ಬರು ರಾಷ್ಟ್ರಗಳು ವ್ಯಾಕ್ಯೂಮ್ ಆಫ್ ಪವರ್ ಅನ್ನು ತುಂಬಲು ಪ್ರಯತ್ನಿಸುತ್ತಿವೆ. ಆದರೆ ಇದೇ ಸಮಯದಲ್ಲಿ ಭಾರತವು ತನ್ನ ಪಾತ್ರವನ್ನು ಶಾಂತವಾಗಿ ನಿರ್ವಹಿಸುತ್ತಿದೆ.
ಇತ್ತೀಚೆಗೆ ಅಫ್ಘಾನಿಸ್ತಾನದಲ್ಲಿ ಭೂಕಂಪವಾದಾಗ ಯಾವುದೇ ಸಹಾಯ ಮಾಡದೆ ಅಮೇರಿಕವೂ ಸೇರಿ ಎಲ್ಲ ದೇಶಗಳು ಕಣ್ಮುಚ್ಚಿಕೊಂಡವು. ಆದರೆ ಭಾರತ ತಾಲಿಬಾನ್ ಸರ್ಕಾರಕ್ಕೆ ದೇಶದ ಮಾನ್ಯತೆ ಕೊಟ್ಟು ಮತ್ತು ಕಾಬೂಲ್ನಲ್ಲಿ ಮಾನವೀಯ ಮೆರೆಯಿತು. ಸಾವಿರಾರು ಜನರು ಮೃತಪಟ್ಟು ನೂರಾರು ಜನರು ಗಾಯಗೊಂಡರು. ಆಗ ಭಾರತ 21 ಟನ್ ಆಹಾರ ಸಾಮಗ್ರಿಗಳು, ಹೊದಿಕೆಗಳು, ಮೆಡಿಸಿನ್ಗಳನ್ನು, ಇನ್ನೂ ಅನೇಕ ಉಪಯೋಗದ ಸಾಮಗ್ರಿಗಳನ್ನು ನೀಡಿ ಸಹಾಯ ಮಾಡಿತು. ಆಪತ್ತಿಗೆ ಆದವನೇ ನೆಂಟ ಎಂದು ತಾಲಿಬಾನುಗಳು ಬಲವಾಗಿ ನಂಬಿದರು. ಭಾರತವು ಯಾವುದೇ ನಿರೀಕ್ಷೆಯನ್ನು ಇಟ್ಟುಕೊಳ್ಳದೆ ಸಹಾಯ ಮಾಡಿತು. ಈ ಕ್ರಮ ವಿಶ್ವದ ಗಮನ ಸೆಳೆಯಿತು. ಮಿಲಿಯನ್ ಡಾಲರ್ ಕ್ವಶನ್ ಏನೆಂದರೆ, ನಿಜವಾಗಿಯೂ ಬಾಗ್ರಾಮ್ ಏರ್ ಬೇಸ್ ಭಾರತಕ್ಕೆ ಬೇಕಿತ್ತಾ? ಇಲ್ಲ. ಏಕೆಂದರೆ ನಮ್ಮ ದೇಶದ ಬ್ರಹ್ಮೋಸ್ ಕ್ಷಿಪಣಿಗಳು ಪಾಕಿಸ್ತಾನದ ಯಾವುದೇ ಮೂಲೆಗೂ ತಲುಪಬಲ್ಲ ಶಕ್ತಿ ಇದೆ. ಭಾರತದ ದೂರದೃಷ್ಟಿ ಏನೆಂದರೆ, ಬಗ್ರಾಮ್ ಏರ್ ಬೇಸನ್ನು ಬಳಸಿದರೆ ನಮ್ಮ ದೇಶಕ್ಕೆ ಉಳಿತಾಯ ಆಗುತ್ತದೆಂದು. ನಮ್ಮ ದೇಶವು ಚೈನಾದ ಜೊತೆ ಯುದ್ಧವಾದರೆ ಆಗ ನಮಗೆ ಬಗ್ರಾಮ್ ಏರ್ ಬೇಸ್ನ ಅವಶ್ಯಕತೆ ಇರುತ್ತದೆ ಎಂದು ತಿಳಿದಿದೆ. ಆಫ್ಘಾನಿಸ್ತಾನದಲ್ಲಿ ಭಾರತವು ಮೆಡಿಕಲ್ ಕಾಲೇಜ್, ಡ್ಯಾಮ್ ಮತ್ತು ರಸ್ತೆಗಳನ್ನು ನಿರ್ಮಿಸುತ್ತಿದೆ. ಆದರೆ ಚೈನಾಗೆ, ಅಮೇರಿಕಕ್ಕೆ ಮತ್ತು ಪಾಕಿಸ್ತಾನಕ್ಕೆ ಏಕೆ ಹೊಟ್ಟೆ ಉರಿ? ಕಾರಣ ಕೇಳಿದರೆ ದಿಗ್ಭ್ರಮೆ ಆಗುತ್ತದೆ. ಭಾರತಕ್ಕೆ ಆಗುವ ಅನುಕೂಲಗಳು ಅವರಿಗೆ ಹೊಟ್ಟೆ ಉರಿ ತಂದಿಟ್ಟಿದೆ. ಚೈನಾಗೆ ತನ್ನ ಅಣುಸ್ಥಾವರಗಳ ಮೇಲೆ ದಾಳಿ ಮಾಡಬಹುದು ಮತ್ತು ಬಗ್ರಾಮ್ ಏರ್ ಬೇಸ್ ಅತ್ಯಂತ ಆಯಕಟ್ಟಿನ ಸ್ಥಳದಲ್ಲಿದೆ. ಇನ್ನು ನರಿಬುದ್ಧಿಯ ಪಾಕಿಸ್ತಾನದ ಕತೆ ಕೇಳಬೇಡಿ. ಏಕೆಂದರೆ ಭಾರತವು ಪಾಕಿಸ್ತಾನದ ಮೇಲೆ ನಾಲ್ಕು ದಿಕ್ಕುಗಳಿಂದ ದಾಳಿ ಮಾಡಬಹುದು. ಅದಕ್ಕೆ ತಯಾರಿ ಮಾಡಿಕೊಳ್ಳುವುದು ಕಷ್ಟ ಸಾಧ್ಯ. ಇನ್ನು ಅಮೇರಿಕ ಈ ಪೈಪೋಟಿ ಯುಗದಲ್ಲಿ ಭಾರತದ ಅಭಿವೃದ್ಧಿ ನೋಡಿ ಬೆಚ್ಚಿ ಬಿದ್ದಿದೆ. ಬಗ್ರಾಮ್ ಏರ್ ಬೇಸ್ ದೊರೆತರೆ ಭಾರತವನ್ನು ಎದುರಿಸುವುದಕ್ಕೆ ಸಾಧ್ಯವಿಲ್ಲ ಎಂದು ಅಮೇರಿಕಾಗೆ ಒಳಗೆ ಸಂಕಟ. ಇನ್ನು ಅಫ್ಘಾನಿಸ್ತಾನ್ ಭಾರತಕ್ಕೆ ಬಗ್ರಾಮ್ ಏರ್ ಬೇಸ್ ಮತ್ತು ಏರ್ ಸ್ಪೇಸನ್ನು ಕೊಟ್ಟಿದ್ದು ಏಕೆ? ಇದು ಮುಖ್ಯವಾದ ವಿಷಯ. ಯಾಕೆಂದರೆ ಯಾವುದೇ ಕಾಲಕ್ಕೂ ಪಾಕಿಸ್ತಾನ ನಂಬಿಕೆಗೆ ಅರ್ಹವಾದ ದೇಶವಲ್ಲ. ಇದು ಅಮೇರಿಕಾದ ಕೈಗೊಂಬೆಯಾಗಿದೆ. ಇನ್ನು ಚೈನಾ ತನ್ನ ಸ್ವಹಿತಾಸಕ್ತಿ ಗಮನಿಸುತ್ತಿತ್ತು ಹಾಗೂ ಅಫ್ಘಾನ್ ದೇಶವನ್ನು ಲೂಟಿ ಮಾಡುತ್ತಿತ್ತು. ಅಮೇರಿಕಾವನ್ನು ನಂಬಲು ಸಾಧ್ಯವಿಲ್ಲ. ತಜಿಕಿಸ್ತಾನ್ ತನ್ನ ಏರ್ ಬೇಸ್ ಅನ್ನು ಭಾರತಕ್ಕೆ ಬಿಟ್ಟುಕೊಟ್ಟಿತು. ಆದರೆ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಅದನ್ನು ಉಪಯೋಗಿಸಲು ಅನುಮತಿ ಕೊಡಲಿಲ್ಲ. ಅದಕ್ಕೆ ಕಾರಣವೇನೆಂದರೆ ಪಾಕಿಸ್ತಾನ್. ಅದು ನಾವು ಮುಸ್ಲಿಂ ರಾಷ್ಟ್ರಗಳು ಒಟ್ಟಿಗೆ ಇರೋಣ ಎಂದು ಕಿವಿಚುಚ್ಚಿತು. ಆದರೆ ತಜಿಕಿಸ್ತಾನ್ ಹಾವು ಸಾಯಬಾರದು, ಕೋಲು ಮುರಿಯಬಾರದು ಎಂದು ಭಾರತಕ್ಕೆ ಬಗ್ರಾಮ್ ಏರ್ ಬೇಸ್ ಕೊಡಿ ಎಂದು ಆಫ್ಘಾನಿಸ್ತಾನಕ್ಕೆ ಮನವಿ ಮಾಡಿದ್ದಾಗಿ ಮಾಧ್ಯಮ ವರದಿಗಳು ಹೇಳಿದೆ. ಅಮೆರಿಕವು ಬಾಗ್ರಾಮ್ ಏರ್ ಬೇಸ್ ಮೇಲೆ ತನ್ನ ಹಿಡಿತ ಸಾಧಿಸಲು ಹೊಂಚು ಹಾಕುತ್ತಿದೆ ಮತ್ತು ತನ್ನ ಕೈವಶ ಮಾಡಿಕೊಳ್ಳಲು ಕಾಯುತ್ತಿದೆ. ಆದರೆ ಅಫ್ಘಾನ್ ದೇಶವು ಈಗಾಗಲೇ ಒಂದು ಅಡಿ ಜಾಗ ಕೊಡುವುದಿಲ್ಲ ಎಂದು ಹೇಳಿದೆ. ಮತ್ತೊಂದು ಅವಧಿಗೆ ಬಾಗ್ರಾಮ್ ಏರ್ ಬೇಸನ್ನು ತಾನು ಅಮೆರಿಕಕ್ಕೆ ಕೊಡುವುದಿಲ್ಲ ಎಂದು ಖಂಡತುಂಡವಾಗಿ ಹೇಳಿದೆ. ಅಫ್ಘಾನಿಸ್ತಾನವು ನಂಬುವ ಏಕೈಕ ದೇಶವೆಂದರೆ ಅದು ಭಾರತ ದೇಶ. ತನ್ನ ಕಷ್ಟ ಕಾಲದಲ್ಲಿ ನೆರವಿಗೆ ನಿಂತ ಸ್ನೇಹಿತ. ಹೊಟ್ಟೆಗೆ ಕಷ್ಟಪಡುವಾಗ ಊಟ ಕೊಟ್ಟವರನ್ನು ಮರೆಯಬಾರದು. ಅದಕ್ಕೆ ಅಫ್ಘಾನ್ ಭಾರತವನ್ನು ತನ್ನ ನಂಬಿಕೆ ಸ್ನೇಹಿತ ದೇಶ ಎಂದು ಹೇಳಿಕೊಂಡಿದೆ. ಇದಲ್ಲದೆ ಅಫ್ಘಾನ್ ದೇಶವು ತನ್ನ ದೇಶದಲ್ಲಿ ದೊರೆಯುತ್ತಿರುವ ಲಿಥಿಯಂ, ಥೋರಿಯಂ ಇವುಗಳನ್ನು ಪರಮಾಣು ಕ್ಷೇತ್ರದಲ್ಲಿ, ಮಿಸೈಲ್ ಟೆಸ್ಟುಗಳಲ್ಲಿ ಬಳಸಬಹುದು. ಚಿನ್ನದ ಅದಿರುಗಳ ಗಣಿಗಾರಿಕೆ ಮಾಡಲು ಭಾರತದೊಂದಿಗೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಅಫ್ಘಾನ್ ದೇಶವು ಬಾಗ್ರಾಮ್ ಏರ್ ಬೇಸ್ ಅಲ್ಲದೆ ಏರ್ ಸ್ಪೇಸನ್ನು ನೀಡಿದೆ. ಇದರಿಂದ ಪಾಕಿಸ್ತಾನಕ್ಕೆ ನಿದ್ದೆ ಬರುತ್ತಿಲ್ಲ. ಯಾವಾಗಲೂ ಬೇರೆಯವರಿಗೆ ತೊಂದರೆ ಕೊಡುವುದೇ ಕಾಯಕವನ್ನು ಮಾಡಿಕೊಂಡಿದ್ದ ಪಾಕಿಸ್ತಾನಕ್ಕೆ ಅಫ್ಘಾನಿಸ್ತಾನ್ ತಕ್ಕ ಪಾಠವನ್ನು ಕಲಿಸಿದೆ. ಅದರಿಂದ ಅಫ್ಘಾನಿಸ್ತಾನವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಕ್ಷಣಾತ್ಮಕವಾಗಿ ಹಾಗೂ ರಾಜತಾಂತ್ರಿಕವಾಗಿ ಲಾಭವಾಗಲಿದೆ. ಈಗ ಪ್ರಶ್ನೆ ಸ್ಪಷ್ಟವಾಗಿದೆ. ಯಾರು ಬಾಗ್ರಾಮ್ ಏರ್ ಬೇಸ್ನ ನಿಜವಾದ ನಿಯಂತ್ರಕ? ಅಮೇರಿಕ ಸಂಪೂರ್ಣ ಹಿಂತೆಗೆದಿತೆ ಅಥವಾ ಅದರ ಗುಪ್ತ ಬಲ ಇನ್ನೂ ಅಲ್ಲಿ ಸಕ್ರಿಯವಾಗಿದೆಯೇ? ಭಾರತ ಮತ್ತು ರಷ್ಯಾ ಸಹಕಾರದಿಂದ ಹೊಸ ಶಕ್ತಿ ಸಮತೋಲನ ನಿರ್ಮಾಣವಾಗುತ್ತದೆಯೇ? ಅಂತಾರಾಷ್ಟ್ರೀಯ ವೀಕ್ಷಕರು ಹೇಳುತ್ತಾರೆ, ಭಾರತದ ತಂತ್ರ ಅಮೆರಿಕದ ಅತಂತ್ರ ಎನ್ನುವುದು ಕೇವಲ ಶೀರ್ಷಿಕೆಯಲ್ಲ, ಅದು ಮುಂದಿನ ದಶಕದ ಏಷ್ಯಾದ ದಿಕ್ಕು ನಿರ್ಧರಿಸಬಲ್ಲ ವಾಸ್ತವ. ಬಾಗ್ರಾಮ್ ಏರ್ ಬೇಸ್ ಈಗ ಯುದ್ಧದ ನೆಲವಲ್ಲ, ಅದು ತಂತ್ರದ ನೆಲವಾಗಿದೆ. ಭಾರತ ಶಸ್ತ್ರಾಸ್ತ್ರಗಳ ಮೂಲಕವಲ್ಲ, ಅಭಿವೃದ್ಧಿಯ ಮೂಲಕ ಗೆಲ್ಲುತ್ತಿದೆ. ವಿಶ್ವ ಬದಲಾಯಿಸುತ್ತಿದೆ, ಶಕ್ತಿಯ ಸಮತೋಲನ ಬದಲಾಗುತ್ತಿದೆ. ಆದರೆ ನಿಜವಾದ ಗೆಲುವು ಶಾಂತಿಯುತ ಪ್ರಗತಿಗೆ ಸೇರಿದ ರಾಷ್ಟ್ರದದು. ಇದು ತನಿಖಾತ್ಮಕ ವರದಿ. ಭಾರತದ ತಂತ್ರ, ಅಮೆರಿಕದ ಅತಂತ್ರ. ಭಾರತದ ಕೀರ್ತಿ ಎಲ್ಲ ದೇಶಗಳಲ್ಲಿ ಹರಡುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಎನ್ನುವ ದೇಶಭಕ್ತರು ಲೈಕ್ ಮಾಡಿ. ಇಂಥ ಪ್ರಮುಖವಾದ ವಸ್ತುನಿಷ್ಠ ವರದಿಗೆ Varanidhi Kannada News ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಕಮೆಂಟ್ ಮಾಡಿ. ಇದರಿಂದ ನಮಗೆ ನ್ಯೂಸ್ ಮಾಡಲು ಸ್ಫೂರ್ತಿ ಸಿಗುತ್ತದೆ. ಧನ್ಯವಾದಗಳು ಮಿತ್ರರೇ. ಜೈ ಹಿಂದ್, ಜೈ ಕರ್ನಾಟಕ.